ನಮಗೆ ಗಿಮಿಕ್ಸ್ ಬೇಡ, ನಮ್ಗೆ ಏನು ಬೇಡ, ನಮ್ಮ ಸಿನಿಮಾಗೆ ಎಷ್ಟು ಸ್ಟ್ರೆಂತ್ ಇದೆ ಅಷ್ಟು ದಿನ ನಿಂತ್ಕೊಳ್ಳಿ ಸರ್ ಸಾಕು.
ಹ್ಞೂ ಅಂದರೆ ಹೇಗೆ ಸಿನಿಮಾ ಅಂದರೆ ಸುಮ್ಮ ಸುಮ್ಮನೆ ಯಾರೋ ಯಾರೋ ಬಂದ್ಬಿಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ.
ಎಲ್ಲಾನು ಮಾಡಬೇಕು ಅನ್ನೋ ಚಟದಲ್ಲಿ ನಾವು ಮಾಡಲಿಲ್ಲ, ಎಲ್ಲಾನು ಮಾಡಲೇಬೇಕು ಅನ್ನೋ ಹಠದಲ್ಲಿ ಮಾಡಿದ್ವಿ. Because
ಸಿನಿಮಾಗೆ ಸುಮ್ಮ ಸುಮ್ಮನೆ ಎಂಟ್ರ್ ಆಗೋಕ್ಕಾಗಲ್ಲ. ಆ ಲ್ಯಾಂಗ್ವೇಜ್ ಏನು ಕಲ್ತಿರ್ಬೇಕು ನಾವು.
ಇನ್ನೊಂದು
ಇನ್ನು ಮನೆಯವರು ನಂಬಿಕೆನೇ ಇರಲಿಲ್ಲ, ಈಗ ಪೋಸ್ಟರ್ ಹಾಕಿದ್ಮೇಲೆ ನಂಬಿಕೆ ಬಂದಿರೋದು, ಓ ಸಿನಿಮಾ ಮಾಡಿದ್ದಾರೆ ಇವರು ಅಂತ.
ಹ್ಞೂ ಹ್ಞೂ ಸಿನಿಮಾ ಮಾಡಿದ್ದಾರೆ ಅಂತ.
ಹೌದು, ನನ್ನ ಲೈಫಲ್ಲಿ ಕೆಲವೊಂದು ನಡೆದಿರೋ ಘಟನೆನ ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅಂತ ಫಿಕ್ಷನಲ್ಲಿ ಸಿನಿಮ್ಯಾಟಿಕ್ ವೇನಲ್ಲಿ ಹೇಳಕ್ ಹೊರಟಿದ್ದೀವಿ.
ಸೊ ನಾವು ಎಷ್ಟೋ ಕಡೆ ಅಂದ್ಬಿಟ್ಟು ಸೆಕ್ಯೂರಿಟಿ ಎಲ್ಲ ಯಾರು ಇರ್ತಾರೆ ಅವರಿಂದೆಲ್ಲ ಆಚೆ ಕಳ್ಸ್ಕೊಂಡು ಬಂದಿದ್ದೀವಿ.
ಹ್ಞೂ
That's okay.
ನಮಗೆ ಸಿಕ್ಕಿದ್ದ ಅಷ್ಟು ಟೀಮ್ ಒಂದು 50ರಿಂದ 60 ಜನ ಇದ್ವು, ಎಲ್ಲರೂ ಆರ್ಮಿ ಥರ ಕೆಲಸ ಮಾಡಿದ್ರು. Music has taken our cinema to the next level.
ಸುತ್ತ ಇರೋರಿಗೆಲ್ಲ ತಲೆ ಕೆಟ್ಟೋಗಿದೆ ಇವ್ರಿಗೆ ಅಂತ ಬೈದಿದ್ದು ಇದೆ ನಮಗೆ.
ನೀವು ನೋಡಿರೋ ರಿಯಲ್ ಕತೆ ಯಾವ ಥರ ಇತ್ತು ಅಂತ? eltuu Muthaa ಹೇಗೆ ಸ್ಟಾರ್ಟ್ ಆಯಿತು, ಆಮೇಲೆ eltuu Muthaa ಕಾನ್ಸೆಪ್ಟ್ ನಿಮ್ಗೆ ತಲೆಗೆ ಬಂದಿದ್ದು, ಅದ್ರ ಬಗ್ಗೆ.
ಎಸ್, ನಮ್ಮ ಟೀಮ್ ಕೂಡ ಇದ್ದಾರೆ, ನಾನು ಅವರಿಂದನೂ ಶುರು ಮಾಡ್ತೀನಿ.
Yes
Is my hero, ಅಂದರೆ ಮುತ್ತ. ನಾನು ಎಲ್ಟು ಮುತ್ತ, ಎಲ್ಟು ಮುತ್ತ ಇಬ್ಬರು ಕ್ಯಾರೆಕ್ಟರ್ ಇವರು.
yes
ನನ್ನ ಹೀರೋ ಅನ್ನೋದಕ್ಕಿಂತ is my co director, co writer ಎಲ್ಲ ಕೂಡ ನಾವಿಬ್ಬರೇ ಸೇರ್ಕೊಂಡು ಕತೆ ಮಾಡಿದ್ದು. ಆ್ಯಂಡ್ ರುಹಾನ್ ಆರ್ಯ ಅಂತ, ಸೊ ಅವರು ಆ್ಯಕ್ಟರ್ ಇನ್ the cinema ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗು ಮಾಡಿದ್ದಾರೆ.
ಓಕೆ
ಇನ್ನಿಬ್ಬರು ಇದ್ದಾರೆ, ಸತ್ಯ ಶ್ರೀನಿವಾಸನ್ ಪ್ರೊಡ್ಯೂಸರ್ ಮತ್ತು ಪ್ರಸನ್ನ ಕೇಶವ ಮ್ಯೂಸಿಕ್ ಡೈರೆಕ್ಟರ್.
yes
ನಾವು 5 ಜನ ಸೇರಿ ಹೈ ಫೈವ್ ಸ್ಟುಡಿಯೋಸ್ ಅಂತ ಒಂದು ಫಾರ್ಮ್ ಮಾಡ್ಕೊಂಡ್ವಿ.
ಓಕೆ ಹಾಂ
ಅದು ಯಾವಾಗ ಅಂತಂದ್ರೆ ಒಂದು ಸಣ್ಣ ಟೀಸರ್ ಮಾಡೋಣ ಅಂತ ಅನ್ಕೊಂಡ್ವಲ್ಲ, ಇಲ್ಲಿ ಒಂದು ಟೀಸರ್ ಎಲ್ಲ ಆದಮೇಲೆ ಟೀಸರ್ ನೋಡಿದ್ಮೇಲೆ Satya sir came forward saying ಈ ಸಿನಿಮಾ ನಾವು ಮಾಡ್ತೀವಿ ಅಂತ. Then ಒಂದು ಬ್ಯಾನರ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದಾಗ ನಾವು 5 ಜನ ಸೇರ್ಕೊಂಡು ಹೈ ಫೈವ್ ಸ್ಟುಡಿಯೋಸನ್ನು ಕ್ರಿಯೇಟ್ ಮಾಡ್ಕೊಂಡ್ವಿ.
ಓಕೆ
ನಾವು 4 ಜನನೂ ಕೋ ಪ್ರೊಡ್ಯೂಸರ್ಸ್ ಅದಕ್ಕೆ, ಅಂದರೆ including Prasanna Keshav sir, Satya sir is the main producer.
okay okay
ಹಂಗಾಗಿ ಸ್ಟಾರ್ಟ್ ಆಯಿತು. start ಆಗಿ ಎಲ್ಲೂ ಜರ್ನಿ ನಮಗೆ ಸ್ಟಾಪ್ ಆಗಲಿಲ್ಲ.
okay
and ಈ ಕತೆ ಬಂದು ಕೊಡಗಿನ ಮಣ್ಣಿನ ಕತೆನೇ.
okay
ಇದಕ್ಕೆ ಮುಂಚೆನೂ ತುಂಬ ಸರಿ ಹೇಳಿದ್ದೀವಿ, ಸಾವಿಗೆ ಡೋಲ್ ಬಡಿಯೋರ್ ಕತೆ ಇಟ್ಕೊಂಡು ನಾವು ಮಾಡಿದ್ದೀವಿ. ಆ್ಯಂಡ್ ನನ್ನ ಲೈಫಲ್ಲಿ ಕೆಲವೊಂದು ನಡೆದಿರೋ ಘಟನೆನ ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅಂತ ಫಿಕ್ಷನಲ್ಲಿ ಸಿನಿಮ್ಯಾಟಿಕ್ ವೇನಲ್ಲಿ ಹೇಳಕ್ ಹೊರಟಿದ್ದೀವಿ. ಆ್ಯಂಡ್ ಮುತ್ತನ ಕತೆ, ಮುತ್ತನ ಸುತ್ತಾನೆ ಕತೆ ಹೆಣೆದಿದ್ದೀವಿ. ಸೊ ಮುತ್ತನ ಕತೆನ ಎಲ್ಟು ಬಾಯಲ್ಲಿ ನರೇಟ್ ಮಾಡ್ತಾನೆ.
ಓಕೆ
ಆ್ಯಂಡ್ ಮುತ್ತನ್ನ ನಾವು ಟ್ಯಾಗ್ಲೈನ್ ನೋಡ್ಬೋದು, ಇನ್ನೋಸೆಂಟ್ ವೈಲ್ಡ್ ಅಂತ. ಸೊ that means innocence ಮತ್ತು ವೈಲ್ಡ್ನೆಸ್ ಇಬ್ಬರು ಎರಡು ಒಂದು ಒಬ್ಬರಲ್ಲೇ ಇರುತ್ತೆ ಅಂದ್ಬಿಟ್ಟು. ಸೊ ನಾವು ಮುತ್ತನ್ನ ನವಿಲ್ಗೆ ಹೋಲಿಸಿದ್ದೀವಿ. ಸೊ ನವಿಲಲ್ಲಿ ಮುಗ್ಧತೆನೂ ಇದೆ, ಕ್ರೂರತೆನೂ ಇದೆ ಅಂತ.
okay
Because ಎಷ್ಟೇ ಕ್ರೂರವಾಗಿದ್ರು ಕಾಳಿಂಗ ಸರ್ಪನೂ ಕೂಡ ನವಿಲು ಅದನ್ನು ಹೊಡೆದು ಸಾಯಿಸುತ್ತೆ ಅನ್ನೋದೊಂದೆಲ್ಲ ಟೀಸರಲ್ಲಿ ಬಿಟ್ಟಿದ್ದೀವಿ. So this how it started.
okay. ನಾನು ಅಂದರೆ ಟೀಸರ್ ಅಥವಾ ಟ್ರೈಲರ್ ಸಾಂಗ್ಸ್ ಎಲ್ಲ ನೋಡಿದಾಗ ಮ್ಯೂಸಿಕ್ಕಿಗೆ ಸಾಕಷ್ಟು ಕಾನ್ಸಂಟ್ರೇಷನ್ ಜಾಸ್ತಿ ಇದೆ. ಅಂದರೆ ಮ್ಯೂಸಿಕ್ಕಿಂದನೇ ಒಂದು ಅರ್ಧ ಸಿನಿಮಾ ಮ್ಯೂಸಿಕ್ಕಿಂದನೇ ಎದ್ದಿರೋ ಅಂಥದ್ದು.
ಹೌದು, ಕರೆಕ್ಟ್ ಕರೆಕ್ಟ್
ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಸರ್. ಪ್ರತಿಯೊಂದು ಸಿನಿಮಾಗೂ ವಿಜುವಲ್ಗೆ ಮ್ಯೂಸಿಕ್ ಬಿದ್ದಾಗ ಅದರದ್ದೇ ಆದಂಥ ಒಂದು ಇಂಪಾರ್ಟೆನ್ಸ್ ಸಿಗುತ್ತೆ. ಆ್ಯಂಡ್ ಪ್ರತಿ ಸಿನಿಮಾನು ಮ್ಯೂಸಿಕ್ಕಿಂದನೇ ಎದ್ದೇಳುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ
ಈವನ್ ನಮ್ಮ ಸಿನಿಮಾಗೂ ಅಷ್ಟೇ, music has taken our cinema to the next level. ಆ ನಿಟ್ಟಿನಲ್ಲಿ ನಾನು ಹೇಳ್ದಂಗೆ ಪ್ರಸನ್ನ ಕೇಶವ ಅವರು He's dedicated his complete 3-4 years ಏನು ಮಾಡಿದ್ದಾರೆ, ಕಂಪ್ಲೀಟಾಗಿ ಡೆಡಿಕೇಟ್ ಮಾಡಿದ್ದಾರೆ.
ಓಕೆ
ಆ್ಯಂಡ್ 5 ಸಾಂಗ್ಸ್ ಇದೆ, ಅದನ್ನು ಕಂಪ್ಲೀಟಾಗಿ ಒಂದೊಂದು ಒಂದೊಂದು ಜಾನರಲ್ಲಿ ಮಾಡಿದ್ದಾರೆ.
ಓಕೆ.
ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲರೂ ತುಂಬ ಜನ ಮಾತಾಡ್ತಾ ಇದ್ದಾರೆ. ಸೊ ನಮ್ಮ ಕಂಟೆಂಟ್ಗೆ ಏನು ಬೇಕು, ಆ ಮ್ಯೂಸಿಕ್ ಏನು ಬೇಕು, ಅದನ್ನ we all discussed and we got it out.
ಅಂದರೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರೂ ಹೊಸ ತಂಡ, ಅಂದರೆ ಆ್ಯಕ್ಟರಿಂದ ಹಿಡಿದು ಡೈರೆಕ್ಟರಿಂದ ಪ್ರತಿಯೊಬ್ಬರೂ, ನೀವು ಡೈರೆಕ್ಷನ್ ಸಮೇತ ಇಬ್ಬರು ಡೈರೆಕ್ಟ್ರ್ ಆಲ್ಮೋಸ್ಟ್ ಡೈರೆಕ್ಷನ್ ಸಮೇತ ಆ್ಯಕ್ಟಿಂಗ್ ಮಾಡೋದು, ಆಮೇಲೆ ಲೀಡ್ ಅದು ಅದರಲ್ಲೂ ಲೀಡ್ ಕ್ಯಾರೆಕ್ಟ್ರು ಮತ್ತು ಹೈಫೈ ಪ್ರೊಡಕ್ಷನ್ನಲ್ಲೂ ಒಂದು ಸ್ವಲ್ಪ ನಿಮ್ಮ ಇದಿದೆ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಯಾವ ಡಿಪಾರ್ಟ್ಮೆಂಟ್ ಮೇಲೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳಿ.
ಹಾಂ.
ಸೊ ಆಲ್ಮೋಸ್ಟ್ ನಾವು ಆ್ಯಸ್ ಎ ಟೀಮ್ ನಾವು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೂಡ ನಾವು ವರ್ಕ್ ಮಾಡಿದ್ದೀವಿ. Right from the writing, dialogues, lyrics, ಮತ್ತು on screen, off screen, set work, even stunts ಕೂಡ ಕಂಪೋಸ್ ಮಾಡಿದ್ದೀವಿ. ಅಂದರೆ what best can be done for the script, ಸ್ಕ್ರಿಪ್ಟಿಗೆ ಏನು ಬೇಕು ಅನ್ನೋದು ನಮಗೆ ಚೆನ್ನಾಗಿ ತಲೆಯಲ್ಲಿ ಕೂತಿತ್ತು ಎಲ್ರಿಗೂ. ಪ್ರತಿಯೊಬ್ಬರಿಗೂ ಪ್ರಾಪರ್ ನರೇಷನ್ ಕೊಟ್ಟು ಅವ್ರಿಗೆ ನಾಳೆ ಏನು ಸೀನ್ ಮಾಡ್ತಿದ್ದೀವಿ ಅನ್ನೋದು ಇಡೀ ಕ್ರೂಗೆ ಗೊತ್ತಿತ್ತು.
ಓಕೆ.
ಏನು ಮಾಡ್ತಿದ್ದೀವಿ, what is the property, ಏನು ರಿಕ್ವೈರ್ಮೆಂಟ್ಸ್ ಆಫ್ ಪ್ರಾಪರ್ಟೀಸ್ ಏನಿದೆ ಅಂತ ಎಲ್ರಿಗೂ ಅದು ಪ್ರಾಪರ್ ಕಮ್ಯುನಿಕೇಷನ್ ಮಾಡ್ಕೊಂಡು ಹೋಗಿದ್ವಿ.
ಹ್ಞೂ
ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಏನು ಟಯರ್ಡ್ ಆದ್ರೂ ಕೂಡ ನಮಗೆಲ್ಲೂ ಕಾಣಿಸ್ಲಿಲ್ಲ, because the amount of energy we had, ಅದು ನಮ್ಗೆ ತುಂಬ ಹೆಲ್ಪ್ ಆಯಿತು. ಅದು ಈವನ್ ಟೀಮಲ್ಲಿ ಕೂಡ ಯಾರೂ ಡೌನ್ ಆಗಲಿಲ್ಲ.
ಹ್ಞೂ ಹೌದು.
ಒಂದೇ ಸ್ಕೆಡ್ಯೂಲಲ್ಲಿ ಮುಗಿಸ್ಬಿಟ್ವಿ ನಾವು ಅದನ್ನು, ಅಷ್ಟು ಮಡಿಕೇರಿದೆಲ್ಲ.
ಫುಲ್.
And ಒಂದು ಪಾಯಿಂಟ್ ಶೌರ್ಯ ಸರ್ ಪಾಯಿಂಟ್ ಆ್ಯಡ್ ಮಾಡಬೇಕು ಅಂತಂದರೆ, ಎಲ್ಲನೂ ಮಾಡಬೇಕು ಅನ್ನೋ ಚಟದಲ್ಲಿ ನಾವು ಮಾಡಲಿಲ್ಲ, ಎಲ್ಲನೂ ಮಾಡಲೇಬೇಕು ಅನ್ನೋ ಹಠದಲ್ಲಿ ಮಾಡಿದ್ವಿ. Because ಕೆಲವೊಂದು ಫಸ್ಟ್ ಟೈಮರ್ಸ್ ಅಂದಾಗ ಯಾರು ಅಷ್ಟು ಭರವಸೆ ಇಟ್ಟು ನಮಗೆ ಯಾರ ಬೇರೆ ಬಡ್ಜೆಟ್ ಕೊಡೋದಾಗಲಿ ಈ ಥರದ್ದೆಲ್ಲ ಇರಲಿಲ್ಲ.
ಹೌದು.
ಆ್ಯಂಡ್ ನಮ್ಮದು ಏನಂತಂದರೆ, ಸತ್ಯ ಸರ್ ಯಾವತ್ತೂ ನಮ್ಮ ಕತೆಗೆ ಬಡ್ಜೆಟ್ಗೆ ಏನು ಬೇಕಂತ ಕಮ್ಮಿ ಮಾಡಲಿಲ್ಲ. ಬಟ್ ನಮಗೆ ಗೊತ್ತಿರೋ ರಿಸೋರ್ಸಸ್ನ, ಇವಾಗ ನಾನು ಕೊಡಗಿನವನೇ, ಇಲ್ಲಿನ ಕತೆನೇ ಹೇಳಕ್ಕೆ ಹೊರಟಿದ್ದೀವಿ, ಏನೇನು ಬೇಕಲ್ವ ಅದಕ್ಕೆ ತಕ್ಕಂತೆ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ವಿ. ಈವನ್ ಸೆಟ್ ಬಾಯ್ಸ್ ಜೊತೆನೂ ನಾವು ಕೆಲಸ ಮಾಡಿದ್ದೀವಿ, ಅಸಿಸ್ಟೆಂಟ್ಗಳ ಜೊತೆನೂ ಕೆಲಸ ಮಾಡಿದ್ದೀವಿ, ಲೈಟ್ ಅವ್ರಿಗೆ ಎಲ್ಲನೂ ವಿ ಸಪೋರ್ಟೆಡ್. ಅಂದರೆ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಖುಷಿ ಇದೆ.
ಖುಷಿ, ಒಂದು ಆಪರ್ಚುನಿಟಿ ಅಂತ ಹೇಳ್ಬೋದು.
ಹೌದು, it
ಓಕೆ.
so ನಮ್ಮನ್ನು ನಾವು ಒಂದಷ್ಟು ಎಕ್ಸ್ಪ್ಲೋರ್ ಮಾಡ್ಕೊಬೋದಾಗಿತ್ತು.
is ಹೌದು.
ಆ್ಯಂಡ್ ನಮ್ಗೆ ಎಲ್ಲೂ ಯಾವತ್ತೂ ಕೂಡ ಯಾವುದೇ ಕ್ಷಣದಲ್ಲೂ ಬೇಜಾರಾಗಲಿಲ್ಲ. ಅಂದರೆ ಬಜೆಟ್ ವೈಸ್ ಆಗಿರ್ಬೋದು, ಕತೆಗೆ ಏನು ಬೇಕು ಅಂತ ನಮ್ಗೆ ಕ್ಲಾರಿಟಿ ಟೆಕ್ನಿಕಲ್ ವೈಸ್ ನಮಗೆ ಗೊತ್ತಿತ್ತು. ಬಜೆಟ್ ಕೂಡ ಹಾಗೆ ನಮಗೆ ಸತ್ಯ ಸರ್ ಪ್ರತಿ ಹಂತದಲ್ಲೂ ಜೊತೆಲಿದ್ದರು.
ಆ್ಯಂಡ್ ನಮ್ಮನೆ ಕಟ್ಟೋ ಕೆಲಸ ನಾವೇ ಮಾಡ್ಕೊಂಡ್ವಿ. ಸೊ ಅದಕ್ಕೆ ಇಂಥ ಕೆಲಸ ಅಂತ ಕೆಲಸ ಅಂತ ಬರಲಿಲ್ಲ.
ಓಕೆ.
ಸೊ ಬಟ್ ಎಲ್ಲರಿಗೂ ಒಂದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು. ಫಾರ್ ಎಕ್ಸಾಂಪಲ್, ಡೈರೆಕ್ಷನ್ ಅಂತ ಬಂದಾಗ ನಾನೇ ಫೈನಲ್ ಕಾಲ್ ತೊಗೊಳ್ತಾ ಇದ್ದೆ, and he's my co director, ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಮ್ಯೂಸಿಕ್ ಅಂತ ಬಂದಾಗ ಪ್ರಸನ್ನ ಸರ್ ತಗೊಳ್ಳೋರು, ಪ್ರೊಡಕ್ಷನ್ ವೈಸ್ ಬಂದಾಗ producer what has to take the call ಅಲ್ವಾ ಇದು ಮಾಡೋರು. ಬಟ್ 5 ಜನನು ಎಲ್ಲ ಪಾಯಿಂಟಲ್ಲೂ ಡಿಸ್ಕಸ್ ಮಾಡ್ತಾ ಇದ್ವಿ.
ಓಕೆ.
ಆ್ಯಂಡ್ ದೇವ್ರ ದಯಿಂದ ನಾನು ಹೇಳ್ದಂಗೆ ಮೇ ಬಿ ಈ ಸ್ಥಾನದಿಂದ ಕಂಡಿಮಕ್ಕಿಯಿಂದ ಶುರು ಮಾಡಿದ್ದಕ್ಕೇನೋ ಗೊತ್ತಿಲ್ಲ, ನಮಗೆ ಸಿಕ್ಕಿದ್ದ ಅಷ್ಟು ಟೀಮ್ ಒಂದು 50ರಿಂದ 60 ಜನ ಇದ್ವು, ಎಲ್ಲರೂ ಆರ್ಮಿ ಥರ ಕೆಲಸ ಮಾಡಿದ್ರು.
ಹ್ಞೂ ಹೌದು.
ಸೊ ಮೇ ಬಿ ಅದು ನೀವು ಸಿನಿಮಾ ನೋಡಿದಾಗ ನಮ್ಮ ಎಫರ್ಟ್ ಕಾಣಿಸ್ಬೋದು ಅಂತ ಅನ್ಸುತ್ತೆ. ಎಫರ್ಟ್ ಕಾಣಿಸಿದ್ರೆ ದಯವಿಟ್ಟು ಅದನ್ನ ನಮ್ಗೆ ತಿಳಿಸೋ ಪ್ರಯತ್ನ ಮಾಡಿ ನೀವು.
ಅಂದರೆ ನೀವು ಆ್ಯಕ್ಟಿಂಗ್ ಜೊತೆಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀರ, ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸರ್, ಬೇಸಿಕಲಿ ನಾನೊಬ್ಬ ನಟ.
ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರವನ್ನು ಮಾಡಿದ್ದೀನಿ. ನಾಳೆ ನಮ್ಮದು ಪ್ರೀಮಿಯರ್ ಶೋ ಕೂಡ ಇದೆ ಬ್ಯಾಂಗ್ಳೂರು ವಿಕ್ಟ್ರಿ ಥಿಯೇಟ್ರಲ್ಲಿ, ಜುಲೈ 30, ನಾಳೆ ಸಂಜೆ 3 ಗಂಟೆಗೆ.
ಜುಲೈ 30.
ಸೊ ನಿಮ್ಮ ಮೀಡಿಯಾ ಮುಖಾಂತರ ನಿಮ್ಮ ಎಲ್ಲ ವೀಕ್ಷಕರಿಗೂ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಬನ್ನಿ. ಸಿನಿಮಾದಲ್ಲಿ ನೀವು ಬಂದು ನೋಡಿ, ಸಿನಿಮಾ ಮುಗ್ದಾದ್ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅಂತ ಅನಿಸುತ್ತೆ. ಆಮೇಲೆ ಆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಒಂದು ಸಸ್ಪೆನ್ಸ್ ಕೂಡ ಇದೆ ಲಾಸ್ಟಲ್ಲಿ. ಸೊ ನಿಮ್ಗೆ ಖಂಡಿತವಾಗ್ಲೂ ಮೈ ಜುಮ್ ಅನ್ಸಿಲ್ಲ ಅಂದ್ರೆ ಕೇಳಿ. ಹಾಗೆ ಜೊತೆ ಜೊತೆಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡೋದಕ್ಕೆ ಒಂದು ಚಾನ್ಸ್ ಇತ್ತು. ನಮ್ಮ ತಂಡ ಏನಿದೆ, 4 ಜನ ಸೇರಿ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟರು, ನೀವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೊಡಕ್ಷನ್ ನೋಡ್ಕೊಳ್ಳಿ ಸರ್ ಅಂತ ಹೇಳ್ಬಿಟ್ಟು. ಸೊ ನನಗೂ ಹೊಸದು ಕಲಿಯೋಣ ಅಂತ ಹೇಳ್ಬಿಟ್ಟು ಜೊತೆ ಜೊತೆಗೆ ಕಲಿತಾ ಹೋದೆ. ಬಟ್ ಮೇನ್ ಬಂದು ನಂದು ಆ್ಯಕ್ಟಿಂಗೆ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು.
ಹ್ಞೂ
ಕೋಆರ್ಡಿನೇಷನ್ ಮಾಡೋದು, ಮ್ಯಾನ್ ಪವರ್ ಹ್ಯಾಂಡಲ್ ಮಾಡೋದು, ಮತ್ತು ಜನನ, I mean junior ಆರ್ಟಿಸ್ಟ್ಗಳನ್ನ coordination ಮಾಡೋದು, ಸೆಟ್ಸ್ಗೆ ಪ್ರಾಪರ್ಟೀಸ್ ಏನು ಬೇಕಾಗಿತ್ತು ಅದು ಕೋಆರ್ಡಿನೇಷನ್ ಮಾಡೋದು, ಮತ್ತು ಜನ ಬರೋದಕ್ಕೆ ಹೋಗೋದಕ್ಕೆ ಟ್ರಾವೆಲ್ ನೋಡ್ಕೊಳ್ಳೋದು, ಫುಡ್ ನೋಡ್ಕೊಳ್ಳೋದು, I mean complete ಎಲ್ಲ ಓವರ್ ಆಲ್ ನೋಡ್ಕೊಳ್ಳಿ ಚೆನ್ನಾಗಿತ್ತು.
ಓಕೆ ಓಕೆ
ಒಂದು ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ ನನಗೆ.
ಐದು ಜನನು ಒಂದು ಐದು ಪಿಲ್ಲರ್ಗಳ ಥರ ನಿಂತ್ಕೊಂಡು ಒಬ್ಬೊಬ್ಬರು ಎದೆ ಎದೆ ಕೂಡ ಕೊಟ್ಕೊಂಡು ನಮ್ಮ ಪ್ರಾಡಕ್ಟ್ನ ಒಂದು ತಯಾರಿ ಮಾಡೋದರಲ್ಲಿ ಒಂದು ಖುಷಿ ಅಂತೂ ಇದೆ ನಮಗೆ ಫೈನಲ್ ಪ್ರಾಡಕ್ಟ್ ನೋಡಿದ್ಮೇಲೆ.
ಹೌದು.
ಇನ್ನೊಂದು ಇಲ್ಲಿ ವಿಷಯ ಹೇಳಲೇಬೇಕು, ಫೈನಲ್ ಪ್ರಾಡಕ್ಟ್ ರೆಡಿ ಆದಮೇಲೆ ನಮಗೆ S22 productions Ravi Pavindra Muthappa ಅವರು ಬಂದು ನಮ್ಗೆ ಜಾಯ್ನ್ ಆದರು.
Pavindra Muthappa.
ಆಗ ಇನ್ನೂ ಸ್ಟ್ರೆಂತ್ ಸಿಕ್ತು ನಮಗಿನ್ನ ರಿಲೀಸಿಂಗ್.
ಅಂದರೆ ನಮಗೆ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಒಂದು ಐಡಿಯಾ ಇತ್ತು. ಬಟ್ ಅದು ಚೆನ್ನಾಗಿ ನಿಜವಾಗ್ಲೂ ಬಂದಿದೆ ಅಂತ ನಮ್ಮ ಕಾನ್ಫಿಡೆನ್ಸ್ ಬಂದಿದೆ ಎಲ್ಲಿ ಅಂತಂದರೆ, ಈ ಧನುದೇವಾಯಣ ಅಂತ ಹೇಳಿದ್ವಲ್ಲ, ಅವರು ನಮ್ಮ ಸಣ್ಣ ಟೀಸರ್ ಶುರು ಮಾಡೋಕೆ ಅವರೇ ಕಾರಣ.
ಓಕೆ
ನಮಗೆ ರಿಲೀಸಿಂಗ್ ಪಾರ್ಟ್ನರ್ ಬೇಕು ಅಂದರೆ ಪಬ್ಲಿಸಿಟಿ ಮಾರ್ಕೆಟಿಂಗ್ ಮಾಡಿ ರಿಲೀಸ್ ಮಾಡೋಕ್ಕೆ ಪಾರ್ಟ್ನರ್ ಬೇಕು ಅಂತಂದಾಗ ಪವೇಂದ್ರ ಮುತ್ತಪ್ಪ ಸರ್ನ ಪರಿಚಯ ಮಾಡಿಸಿದ್ರು. ಅವ್ರು ಬಂದು ನಮ್ಮ ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದ ತಕ್ಷಣ ಅವ್ರಿಗೆ ನಾವುಗಳು ಯಾರೂ ಒಂದು ಪರಿಚಯ ಇರಲಿಲ್ಲ. ಸಿನಿಮಾ ನೋಡಿದ್ಮೇಲೆ ಹೇಳಿದ್ರು, ಈ ಕಂಟೆಂಟ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಈ ಟೀಮಲ್ಲಿ ಒಂದು ಸ್ಟ್ರೆಂತ್ ಇದೆ ಅಂತ ಅನ್ನಿಸ್ತಾ ಇದೆ, ಇದಕ್ಕೆ ಎಷ್ಟು ಖರ್ಚಾಗುತ್ತೋ ನಾನು ರಿಲೀಸ್ ಮಾಡ್ತೀನಿ ಅಂತ ಬಂದು ನಿಂತ್ಕೊಂಡ್ರು. ಆಗಲೇ ನನ್ನ ಕಾನ್ಫಿಡೆನ್ಸ್ ಬಂದಿದ್ದು, ಒಬ್ಬರು ಸಿನಿಮಾ ನೋಡಿ ಅವರು ದುಡ್ಡು ಹಾಕಿ ರೆಡಿ ಇದ್ದಾರೆ ರಿಲೀಸಿಂಗ್ ಅಂತಂದರೆ ಸಿನಿಮಾದಲ್ಲಿ ಏನೋ ಇದೆ ಅಂತ.
ಹೌದು.
ಸೊ ಆಗೊಂದು ನಮಗೊಂದು ಸಣ್ಣದೊಂದು ಪ್ರೌಡ್ ಬಂತು. 5 ಜನರಿಂದ 50 ಜನ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಒಂದದು ಹೊಸಬ್ರೇ ಸೇರ್ಕೊಂಡು ಹೊಸದಾಗೇನೋ ಮಾಡಿದೀವಿ ಅಂತ ಒಂದು ಸಣ್ಣ ಕಾನ್ಫಿಡೆನ್ಸ್ ಬಂತು ಸರ್.
ಎಸ್ ಓಕೆ
ಅವ್ರು ಹೇಳಿದ ಒಂದೇ ಮಾತು, ಹೊಸಬ್ರು it's a good approach ಅಂತ ಹೇಳಿದ್ರು.
ಹಾಂ
ಹೊಸಬ್ರಿಗೆ ಇದು overall the way we presented, ಹೇಗೆ ನಾವು ಪ್ರೆಸೆಂಟ್ ಮಾಡ್ತೀವಿ ಈ ಪ್ರಾಡಕ್ಟ್ನ to the Kannada audience, it's a good approach ಅಂತ ಹೇಳಿದ್ರು. ಅಂದರೆ ಸಖತ್ ಒಳ್ಳೆ ಪ್ರಯತ್ನ ಇದೆ, ನಾನು ಕೂಡ ಇದರಲ್ಲಿ ಒಂದು ಭಾಗ ಆಗ್ತೀನಿ ಅಂತ ನಾವು ಖುಷಿಯಿಂದ ಆಸ್ ಎ ಟೀಮ್ ನಾವು ಸಪೋರ್ಟ್.
ಹೌದು. ಆ್ಯಂಡ್ ಇನ್ನೂ ನಾಡಿದ್ದು 1ನೇ ತಾರೀಕು, ಆಗಸ್ಟ್ 1ನೇ ತಾರೀಕು ನಿಮ್ಮ ಮಡ್ಲಿಗೆ ಹಾಕ್ತೀವಿ. ಸೊ ನೀವು ನೋಡಿ, ನೀವು ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ. ಆ್ಯಂಡ್ ಸಂಜಯ್ ಅವರೇ, ನೀವು ನಾಳೆ ದಯವಿಟ್ಟು ಪ್ರೀಮಿಯರ್ ಶೋಗೆ ಬನ್ನಿ.
ಎಸ್,
It's a special show.
ಖಂಡಿತ ಬರ್ತೀನಿ.
ಬಂದು ನೀವು ನೋಡಿ ಸಿನಿಮಾ ಹೇಗಿದೆ ಅಂತ ಹೇಳಿ.
ಖಂಡಿತ
ಆ್ಯಂಡ್ ನಿಮ್ಮ ಆಡಿಯನ್ಸ್ಗೂ ಅದನ್ನ ರೀಚ್ ಮಾಡಿಸಿ.
ಖಂಡಿತ
ನಿಮ್ಮ ಅನಿಸಿಕೆ ಏನನ್ಸುತ್ತೆ ಆನೆಸ್ಟಾಗಿ ಹೇಳಿ ಸರ್.
ಖಂಡಿತ ಹೇಳ್ತೀನಿ.
ನಮಗೆ ಈಗ ಇಂಡಸ್ಟ್ರಿಲಿ ನಾವು ನೋಡಿರೋದು, ನಾವು ಕೆಲವೊಮ್ಮೆ ತುಂಬ ಚೆನ್ನಾಗಿದೆ ಅಂತ ಯಾರೋ ಫೀಡ್ಬ್ಯಾಕ್ ಎಲ್ಲ ಹೇಳೋಗ್ತಾರೆ ಯೂಟ್ಯೂಬಲ್ಲಿ, ಥಿಯೇಟ್ರಿಂದ ಆಚೆ ಬಂದಾಗ. ಅದನ್ನು ನೋಡಿ ನಾವು ಕೆಲವೊಮ್ಮೆ ಹೋಗಿ ನಾವು ಕೂಡ ಮಿಸ್ಲೀಡ್ ಆಗಿದ್ದೀವಿ. ಸೊ ನಮಗೆ ಆನೆಸ್ಟಾಗಿ ನಿಮ್ಗೆ ಅನಿಸುತ್ತೆ ಹೇಳಿ? ಯಾಕಂದರೆ ನಾವು ನಮ್ಮ ಸಿನಿಮಾನ ಈಗ ನಮ್ಮ ಪೋಸ್ಟರ್ ನೋಡಿ ಚೆನ್ನಾಗಿದೆ ಅಂತ ಬರೋ ಆಡಿಯನ್ಸ್ಗೆ ಒಂದು ಆನೆಸ್ಟ್ ರಿವ್ಯೂ ಹೋಗಬೇಕು. ನಮಗೆ ಗಿಮಿಕ್ಸ್ ಬೇಡ, ನಮ್ಗೆ ಏನು ಬೇಡ.
ಎಕ್ಸಾಕ್ಟ್. ಹ್ಞೂ.
ನಮ್ಮ ಸಿನಿಮಾಗೆ ಎಷ್ಟು ಸ್ಟ್ರೆಂತ್ ಇದೆ ಅಷ್ಟು ದಿನ ನಿಂತ್ಕೊಳ್ಳಿ ಸರ್, ಸಾಕು. ದೈವ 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 ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಿದ್ದೀನಿ ಸರ್, ಇದು ನನ್ನ ಮನಸ್ಸಿಂದ ಹೇಳ್ತಿರೋ ಮಾತು.
ಓಕೆ. ಎಸ್. ಅಂದರೆ ಈಗ ಹೊಸ ತಂಡ ಅಂದಾಗ ಒಂದಷ್ಟು ಅಂದರೆ ಸಿನಿಮಾಗೆ ಎಂಟ್ರಾಗೋಕ್ಕೆ ಕಾರಣಗಳು, ಅಂದರೆ ಸಿನಿಮಾಗೆ ಸುಮ್ಮ ಸುಮ್ಮನೆ ಎಂಟ್ರಾಗೋಕ್ಕಾಗಲ್ಲ, ಆ ಲ್ಯಾಂಗ್ವೇಜ್ ಏನು ಕಲ್ತಿರಬೇಕು ನಾವು ಆ ಥರ. ಅಂದರೆ ಹೇಗೆ ಅಂದರೆ ಸಿನಿಮಾ ಅಂದರೆ ಸುಮ್ಮ ಸುಮ್ಮನೆ ಯಾರೋ ಯಾರೋ ಬಂದ್ಬಿಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ. ನೀವು ನಿಮ್ಮ ಪ್ರಿಪರೇಷನ್ಸ್ ಹೇಗೆ ಹೇಗಿತ್ತು ಅಂತ ಸಿನಿಮಾ ಮಾಡೋಕ್ಕೆ?
ಹೇಳಿ ಹೇಳಿ ಸರ್.
ನೀವು ಹೇಳಿ.
ಸರ್, ಶೌರ್ಯ ಸರ್, ನೀವು ಶುರು ಮಾಡಿ, ನಾನು ಜೊತೆಗೆ ಸೇರ್ಕೊಳ್ತೇನೆ ಬಿಡಿ.
ಹಾಂ ಹಾಂ
ಓಕೆ, ನಾವು ಇವರು ಕೂಡ ಬಿಗಿನಿಂಗಿಂದ ಎಲ್ಲೆಲ್ಲಿ ಶೂಟಿಂಗ್ ನಡೀತಾರಲ್ಲ ಹೋಗಿ ನೋಡ್ತಾ ಇದ್ವಿ.
ಹಾಂ.
ಸೊ ಅದು ನಮಗೆ ಪ್ರಾಕ್ಟಿಕಲ್ ಲ್ಯಾಬ್ ಅದು.
ಓಕೆ. ಹ್ಞೂ.
ಸೊ ಅಲ್ಲೋಗಿ ನೋಡ್ತಾ ಇದ್ವಿ, ಎಕ್ವಿಪ್ಮೆಂಟ್ ಹೆಸರುಗಳು ತಿಳ್ಕೊತಾ ಇದ್ವಿ. ಮತ್ತು ಎಷ್ಟೋ ಶೂಟಿಂಗಲ್ಲಿ ಕೂಡ ಕಳಿಸ್ಬಿಟ್ಟಿದ್ರು ನಮ್ಮನ್ನ. ನಾವು ಯಾರು ಅಂತ ಗೊತ್ತಿಲ್ಲ, ಅಂದರೆ ಶೂಟಿಂಗ್ ನೋಡಕ್ಕೆ ಬಂದಿರೋರು ಅವರು ಡಿಸ್ಟರ್ಬ್ ಆಗುತ್ತೆ.
ಹೌದು.
ಸೊ ನಾವು ಎಷ್ಟೋ ಕಡೆ ಅಂದ್ಬಿಟ್ಟು ಸೆಕ್ಯೂರಿಟಿ ಎಲ್ಲ ಯಾರು ಇರ್ತಾರೆ ಅವರಿಂದೆಲ್ಲ ಆಚೆ ಕಳ್ಸ್ಕೊಂಡು ಬಂದಿದ್ದೀವಿ.
ಹ್ಞೂ.
That's okay, ಯಾಕಂದ್ರೆ it's a process. ಏನಕ್ಕೆ ಅವರು ಶೂಟ್ ಮಾಡ್ತಿರ್ತಾರೆ, ನಾವು ನಮ್ಮ ಕ್ಯೂರಿಯಾಸಿಟಿ ಏನು ಕಲಿಯಕ್ಕೆ ಸಿಗುತ್ತಾ ಅಂತ ನೋಡಕ್ಕೆ ಹೋಗ್ತಿದ್ವಿ.
ಓಕೆ.
ಇವನ್ ಪ್ರೇಮ್ ಸರ್ ಸೆಟ್ಗೆ ಹೋಗಿದ್ದೀವಿ. ಸುಮಾರು ನಮ್ಮ super star directors, new comers ಯಾರ್ಯಾರು ಎಲ್ಲೆಲ್ಲಿ ಶೂಟ್ ನಡೀತಿದೆ ಗೊತ್ತಾದ ತಕ್ಷಣ ಒಂದೇ ಕಾಲ್, ಎಲ್ಲ ಕೆಲಸ ಬಿಟ್ಬಿಟ್ಟು ಶೂಟಿಂಗ್ ನೋಡಕ್ಕೆ ಹೋಗ್ತಿದ್ವಿ. ಸೊ ಅದು ನಮ್ಗೆ ಲರ್ನಿಂಗ್ ಪ್ರಾಸೆಸ್ಸು.
ಓಕೆ.
ಅವರೆಲ್ಲ ನಮ್ಮ ಗುರುಗಳು. ನಮ್ಮ ಸುರೇಶ್ ಸರ್ ಹೇಳ್ದಂಗೆ all our South Indian directors are ಅವ್ರ ಗುರು, ನಮ್ಮ ಗುರು ಅವರೇನೆ.
ಹ್ಞೂ.
ಸೊ ಮತ್ತೆ ಒಂದಷ್ಟು ಗೂಗಲ್ ಸರ್ಚ್ ಮಾಡ್ಕೊಂಡ್ವಿ. ಸೊ ಒಂದಷ್ಟು ಪ್ರಾಕ್ಟಿಕಲ್ ನಮ್ಮ ಟೀಸರೆಲ್ಲ ಶೂಟ್ ಮಾಡ್ತಾ ಕೆಲವೊಂದನ್ನು ಆ ಲೆನ್ಸಸ್ ಬಗ್ಗೆ, ಕ್ಯಾಮ್ರಾಗಳ ಬಗ್ಗೆ, ಮತ್ತು DI ಅಂದರೆ ಏನು, ಎಡಿಟಿಂಗ್ ಪ್ಯಾಟ್ರನ್ ಹೇಗೆ ಹೋಗುತ್ತೆ, ಒಂದಷ್ಟು ಮೂವೀಸ್ ಎಲ್ಲ ನೋಡಿ ಏನು ಎಡಿಟಿಂಗ್ ಪ್ಯಾಟ್ರನ್ನು, ಪ್ಯಾರಲಲ್ ಕಟ್ ಅಂದರೆ ಏನು, ಜೆ ಕಟ್ ಅಂದರೆ ಏನು. ಸೊ ಹೀಗೆ ಒಂದಷ್ಟು ಟೆಕ್ನಿಷಿಯನ್ಸ್ ಜೊತೆ ಕೂಡ ಒಂದಷ್ಟು ಡಿಸ್ಕಷನ್ ಮಾಡಿಕೊಂಡು, ಸೊ ನಮ್ಮ ಕತೆಗೆ ಏನು ಪ್ಯಾಟ್ರನ್ನ ನಾವು ಕರೆಕ್ಟಾಗಿ ಅದನ್ನು ಒಂದು ಫಾರ್ಮೇಷನ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನಾವು ಡೇ ಆ್ಯಂಡ್ ನೈಟ್ ಟೈಮಿಂಗ್ಸೇ ಇಲ್ಲ, 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿ ಆದರೂ ಆಯಿತು, ಸುತ್ತ ಇರೋರಿಗೆಲ್ಲ ತಲೆ ಕೆಟ್ಟೋಗಿದೆ ಇವ್ರಿಗೆ ಅಂತ ಬೈದಿದ್ದು ಇದೆ ನಮಗೆ.
ಓಕೆ.
ಅಲ್ಲಿ ಏನು ಸಿನಿಮಾನೂ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಏನು ಮಾಡ್ತಿದ್ದಾರೆ ಇವರು, ಯಾವಾಗಲೂ ಫೋನ್ ಹಿಡ್ಕೊತಾರೆ, ಎಲ್ಲೋ ಬ್ಯಾಗ್ ಹಾಕೊಂಡು ಎಲ್ಲಿಗೋ ಹೋಗ್ತಾರೆ, ಎಲ್ಲಿಗೋ ಬರ್ತಾರೆ, ಇದೆಲ್ಲ ಆಗಿದೆ.
ಸರ್, ಇನ್ನೊಂದು
ಇನ್ನು ಮನೆಯವರು ನಂಬಿಕೆನೇ ಇರಲಿಲ್ಲ. ಈಗ ಪೋಸ್ಟ್ ಹಾಕಿದ್ಮೇಲೆ ನಂಬಿಕೆ ಬಂದಿರೋದು, ಓ ಸಿನಿಮಾ ಮಾಡಿದ್ದಾರೆ ಇವರು ಅಂತ.
ಹ್ಞೂ ಹ್ಞೂ. ಸಿನಿಮಾ ಮಾಡಿದ್ದಾರೆ ಅಂತ.
ಹೌದು, ಯಾವ ಲೆವೆಲ್ಗೆ ಅಂತಂದರೆ ನಾನು ಕೊಡಗುನವನು ಅಂತ ಹೇಳಿದ್ನಲ್ವ, ನಮ್ಮ ಮನೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ನಾವು ಕಂಪ್ಲೀಟ್ ಶೂಟ್ ಮಾಡಿದ್ದು 55 ದಿನ. ನಮ್ಮ ಅಪ್ಪ ಅಮ್ಮ ಒಂದಿನೂ ಶೂಟಿಂಗ್ ನೋಡೋಕೆ ಬರಲಿಲ್ಲ, because ಅವ್ರಿಗೆ ಗೊತ್ತಿಲ್ಲ ಏನು ಮಾಡ್ತಿದ್ದೀನಿ ಅಂತ.
ಓಕೆ.
ಆ್ಯಂಡ್ ನಾವೆಲ್ಲೂ ಯಾರ ಜೊತೆನೂ ಅಸಿಸ್ಟೆಂಟಾಗಿ ವರ್ಕ್ ಮಾಡೋದಾಗ್ಲಿ ಇದೆಲ್ಲ ಯಾವುದು ಮಾಡಿಲ್ಲ.
ಹ್ಞೂ.
ಏನಂತಂದರೆ ಅಲ್ಲಿ ಮಾಡಬಾರ್ದು ಅಂತಲ್ಲ, ಮೇ ಬಿ ಅದು ನಮ್ಮ ಮೈಂಡ್ ಸೆಟ್ಗೆ ಅದು ಒಪ್ಕೊಳ್ಳಿಲ್ಲ. ಒಂದಷ್ಟು ಟ್ರೈ ಮಾಡಿದ್ವಿ, ನಮ್ಮ ಮೈಂಡ್ ಸೆಟ್ಗೆ ಅದು ಒಪ್ಪಿಗೆ ಆಗಲಿಲ್ಲ ಅದು. ಸೊ ಹಂಗಾಗಿ ಮೇ ಬಿ ನಮಗೆ ಅದನ್ನು ಕಲಿಯೋಕ್ಕಾಗಲಿಲ್ಲ ಅಂತ ಅನ್ಸುತ್ತೆ.
ಓಕೆ.
ನಾವು ಥಿಯೇಟ್ರ್ಗಳಲ್ಲೇ ಸಿನಿಮಾ ನೋಡ್ತಾ ಇದ್ವಿ, ಅವರು ಡೈರೆಕ್ಟರ್ಸ್ದೆಲ್ಲ ಇಂಟರ್ವ್ಯೂಸ್ ನೋಡ್ತಾ ಇದ್ವಿ, ಒಂದಷ್ಟು ಹೋಮ್ವರ್ಕ್ಗಳು ಮಾಡಿಕೊಂಡು ಇದನ್ನು ಮಾಡಿದ್ದೀವಿ.
ಓಕೆ.
ಆ್ಯಂಡ್ ಒಂದು ಕಾನ್ಫಿಡೆನ್ಸ್ ಈಗೇನು ಬಂತು ಅಂತಂದರೆ, ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಅದು ಆಡಿಯನ್ಸ್ ಕೈಲಿದೆ, ನಾವು ರೀಚ್ ಮಾಡಿಸೋ ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ. ನಾವುಗಳೇ ಏನೋ ಒಂದು ಮಾಡ್ತೀವಿ ಅಂತಂದರೆ ಡೆಫಿನೆಟ್ಲಿ ಸಿನಿಮಾದಲ್ಲಿ ಏನೋ ಮಾಡಬೇಕು ಅಂತ ಬರ್ತಾರಲ್ಲ, ಏನಾದರೂ ಒಂದು ಮಾಡ್ಬೋದು ಅಂತಂದು ಓಪನ್ ಆಗಿ ಹೇಳ್ಬೋದು.
ಅಂದರೆ ಈಗ ಸಿನಿಮಾಗೆ ಬರೋಕ್ಕೆ ಒಂದು ಸ್ಪಾರ್ಕ್ ಬೇಕು ನಿಮಗೆ, ಯಾರಿಗೇ ಆಗಲಿ ಏನೇ ಏನೇ ಮಾಡೋಕ್ಕೂ ಒಂದು ಸ್ಪಾರ್ಕ್ ಬೇಕು. ನಿಮಗೆ ಸಿನಿಮಾಗೆ ಬರೋಕ್ಕೆ ಆ ಸ್ಪಾರ್ಕು ಯಾವುದು ಅನ್ನೋದು?
ಸರ್, ನನಗೆ ಬೇಸಿಕಲಿ ಕಂಪ್ಲೀಟ್ ಇಲ್ಲೇ ಕೊಡಗುಲಲ್ಲೇ ಇದ್ದಿದ್ದು ನಾನು.
ಓಕೆ.
ಬಟ್ ಮೈಸೂರಲ್ಲಿ ನಂದು ಸ್ಕೂಲಿಂಗ್ ಎಲ್ಲ ಮಾಡಿದ್ದು. ಸಣ್ಣ ವಯಸ್ಸಲ್ಲಿ ಇದ್ದೆ ಮತ್ತು ಸ್ಕೂಲಿಂಗ್ ಮುಗಿಸ್ಮೇಲೆ ಮತ್ತೆ ಇಲ್ಲಿಗೆ ಬಂದ್ಬಿಟ್ಟೆ. ಆಗ್ಲಿಂದನೂ ಏನೋ ಗೊತ್ತಿಲ್ಲ, ಈ ನಮ್ಮ ಸ್ಯಾಂಡಲ್ವುಡ್ ಹೀರೋಗಳನ್ನ ನೋಡಿದಾಗ ಇದು ಇವ್ರು ಹೆಂಗೆ ಮಾಡ್ತಾರೆ, ಇವರು ಹೆಂಗೆ ಸಿನಿಮಾ ಆಗುತ್ತೆ, ಏನು ಕತೆ, ತೆರೆ ಮೇಲೆ ಕಾಣೋದು ಮಾತ್ರ, ತೆರೆ ಹಿಂದೆ ಯಾರು ನಿಂತಿರ್ಬೋದು, ಹೆಂಗೆ ನಡೀತಿದೆ, ಇದೆಲ್ಲ ನನಗೆ ಬರೋದು.
ಓಕೆ.
ಅದನ್ನು ಒಂದಷ್ಟು ಇಂಟ್ರೆಸ್ಟ್ ಹೋದಾಗ, ಇಲ್ಲ ತೆರೆ ಹಿಂದೆ ಏನಾದರೂ ಮಾಡಬೇಕಲ್ಲ, ಅದನ್ನ ಕ್ರಿಯೇಟ್ ಮಾಡಬೇಕಲ್ವಾ, ಆ ಕ್ರಿಯೇಟರ್ ಏನು ಮಾಡ್ತಾನೆ, ಆ ಥಾಟ್ ಪ್ರೊಸೆಸ್ ಓಡೋಕ್ಕೆ ಸ್ಟಾರ್ಟ್ ಆಯಿತು.
ಹೌದು.
ಅಲ್ಲಿಂದ ಇದಕ್ಕೆ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ಈಗಲೂ ಅಷ್ಟೇ, ಇದರಲ್ಲಿ ಆ್ಯಕ್ಟ್ ಮಾಡಿದ್ದೀವಿ, ಬಟ್ ನಾವು ಟೆಕ್ನಿಷಿಯನ್ ಆಗಿ ಬಂದವರು. ಈಗ ವಿಧಿ ಇಲ್ದಿರ ನಾವು we have acted. But ಈಗ ಹೆಂಗಾಗಿದೆ ಅಂತಂದರೆ, ಆ ರೋಲ್ನ ನಾವು ಚೆನ್ನಾಗಿ ನಿಭಾಯಿಸಿದ್ದೀವಿ ಅಂತ ನಮಗೆ ಅನ್ನಿಸ್ತಾ ಇದೆ. ಆ್ಯಂಡ್ ನಮ್ಮ ಜೊತೆಲಿದ್ದವರು ಹೇಳಿದ್ದಾರೆ, ನೋಡಿದವರು ಕೂಡ ಹೇಳಿದ್ದಾರೆ ನೀವು ಚೆನ್ನಾಗಿ ನಿಭಾಯಿಸಿದ್ದೀರಾ ಅಂತ. ಇನ್ನು ಅದೇ ರಿಲೀಸ್ ಆದಮೇಲೆ ನೀವುಗಳು ಹೇಳ್ಬೇಕು ಹೆಂಗಿದೆ ಅಂದ್ಬಿಟ್ಟು. This the spark sir.
ಅಂದರೆ Okay, how challenging it was ಅಂದರೆ ಡೈರೆಕ್ಷನ್ ಮಾಡೋದು ಆಗಿರ್ಬೋದು, ಡೈರೆಕ್ಷನ್ ಜೊತೆ ಆ್ಯಕ್ಟಿಂಗ್ ಮಾಡೋದು ಅಂದರೆ ಅದು ಮೊದಲನೇ ಸಿನಿಮಾದಲ್ಲಿ ಬೇರೆ, ಸೊ ಅದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ?
ತೆರೆಯಿಂದ ಏನು ನಡೆಯುತ್ತೆ ಅನ್ನೋದು. ಸರ್, ಚಾಲೆಂಜಿಂಗ್ ಅನ್ನೋದಕ್ಕಿಂತ ನಾನು ಇದಕ್ಕೆ ಮುಂಚೆನೂ ಇಂಟರ್ವ್ಯೂಲ್ಲಿ ಹೇಳಿದ್ದೆ, ಯಾವ ಆ್ಯಕ್ಟರ್ಗೂ ಆ್ಯಕ್ಟ್ ಮಾಡಿ ಅಂತ ನಾವು ಹೇಳಲಿಲ್ಲ.
ಹ್ಞೂ.
We told them ನೀವು ಆ ಪಾತ್ರ ಆಗಿ ಅಂತ. ಈಗ ಫಾರ್ ಎಕ್ಸಾಂಪಲ್ ಮುತ್ತ ಅವರು, ಈಗ ಶೌರ್ಯ ಅವರು ಶೌರ್ಯ ಆಗಿ ಸೆಟ್ಟಿಗೆ ಬರಬಾರ್ದು, ಅವ್ರು ಮುತ್ತ ಆಗಬೇಕು.
ಹ್ಞೂ. ಹೌದು. ಹೌದು.
ರುಹಾನ್ ಆರ್ಯ ಅವರು ನುಚ್ಚುಮಣಿಯಾಗಿ ಬರಬೇಕು. ಈ ಥರ ಎಷ್ಟು ಪಾತ್ರಗಳಿದಾವೋ ಅವರವರು ಅವ್ರವ್ರ ಪಾತ್ರಗಳಾಗಬೇಕು ಅಂತ ಮೊದಲೇ ಅರ್ಥ ಮಾಡಿಸ್ಬಿಟ್ಟಿದ್ವಿ. ಹಂಗಾಗಿ ನಮ್ಗೆ ಸೆಟ್ಟಲ್ಲಿ ಕಷ್ಟ ಆಗಲಿಲ್ಲ. ಈಗ ನಾನು ಎಲ್ಟು ಅಂತ ಪಾತ್ರ ಮಾಡಿದ್ದೀನಿ, ನನಗೂ ಅದೇನೆ ಸೇಮ್ ಅಪ್ಲಿಕೇಬಲ್ ಆಯಿತು.
ಓಕೆ.
ಎಲ್ಟು ಬಿಹೇವಿಯರ್ ಏನು, ಎಲ್ಟು ಏನು ಕೆಲಸ ಮಾಡ್ತಾನೆ. ಈಗ ಸಿನಿಮಾದಲ್ಲಿ ನಂದು ಕಂಪ್ಲೀಟ್ ಬಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ವ್ಯವಹಾರ ಮಾಡೋದು.
ಹೌದು.
ಕ್ಯಾರೆಕ್ಟರ್ ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ, ನಾನು ಫ್ರೆಶ್ ಆಗಿರೋದು ಯಾವುದು ಮುಟ್ಟೋದಿಲ್ಲ, ಹೂವು ಹಣ್ಣು ಅದು ಸಹ ಅಂತ.
ಹ್ಞೂ. ಓಕೆ. ಹ್ಞೂ.
ಸೊ ಆ ಕ್ಯಾರೆಕ್ಟರ್ ಇದ್ದಾಗ ನಾನು ಆ ಕ್ಯಾರೆಕ್ಟರ್ನೇ ನಾನೇ ಅಂತ ಫೀಲ್ ಮಾಡ್ತಾ ಇದ್ದೆ. ನಾನೇನು ಫೀಲ್ ಮಾಡುವಾಗ ಅದು ಆ್ಯಕ್ಟಿಂಗ್ ಅಂತ ಕಷ್ಟ ಅನ್ನಿಸ್ತಿರ್ಲಿಲ್ಲ. ಸೊ ಡೈರೆಕ್ಷನ್ ಮಾತ್ರ ಮಾಡಬೇಕಾಗಿತ್ತು. ಕ್ಯಾಮ್ರಾ ಮುಂದೆ ಹೋದ್ರೆ ಎಲ್ಟು ತಾನಾಗೆ ಬರ್ತಾ ಇದ್ದ ಅಂತ ಒಂದು ಫೀಲ್ ಆಗ್ತಾಯಿತ್ತು ನಮಗೆ.
ಓಕೆ. ಆ್ಯಂಡ್ ಅಂದರೆ ನೀವು ಹೇಳಿದ್ರಿ ಸ್ಟಾರ್ಟಿಂಗು ಏನು ನಾನು ನೋಡಿರೋ ಅಂಥ ಏನು ಸಾವಿಗೆ ಡೋಲ್ ಬಡಿಯೋ ಅಂಥ ಅವರ ಒಂದು ಕಥೆನ ಫಿಕ್ಷನಲ್ ವೇ ಅಲ್ಲಿ ನೀವು ಆ ನೋಡಿರೋ ರಿಯಲ್ ಕತೆ ಯಾವ ಥರ ಇತ್ತು ಅಂತ?
ಸಾವಿರ. ನಾನು ಇದಕ್ಕೆ ಮುಂಚೆನೂ ಹೇಳ್ದಂಗೆ ಸರ್, ಈ ಕ್ಯಾರೆಕ್ಟರ್ಗಳೇನಿದ್ವಲ್ವ ಸಾವು ಡೋಲ್ ಬಡಿಯೋರು, ಅವ್ರು ನಿಜವಾಗ್ಲೂ ಬದುಕಿದ್ದವರು ಅವರು.
ಹ್ಞೂ. ಓಕೆ. ಹಾಂ.
ಈಗಲೂ ಕೆಲವು ಜನ ಇದ್ದಾರೆ, ಕೆಲವರು ಇಲ್ಲ. ಅದ್ರಲ್ಲಿ ಏನಂತಂದ್ರೆ ಅವರಷ್ಟು ರಾ ನಾನೆಲ್ಲೂ ನೋಡಲಿಲ್ಲ.
ಓಕೆ.
ಅವ್ರದ್ದು ಮುಖದಲ್ಲಿ ಎಕ್ಸ್ಪ್ರೆಷನ್ನೇ ಕಾಣ್ತಾ ಇರಲಿಲ್ಲ, ಏನೋ ಒಂದು ಒಳಗಡೆ ಕುದೀತಾ ಇದೆ ಅನ್ನೋ ಫೀಲ್ ಇರೋದು.
ಹ್ಞೂ.
ನಾವು ಇವಾಗ ಇನ್ನೊಂದು ಚಾನಲ್ಗೆ ಇಂಟರ್ವ್ಯೂ ಕೊಡಬೇಕಾದ್ರೆ ಅವ್ರು ಕ್ವಶನ್ ಕೇಳುವಾಗ ಹೇಳ್ತಾ ಇದ್ದೆ, ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೆ, ಮೆಡಿಕಲ್ ಫೀಲ್ಡಲ್ಲಿ. ನಾವು ಮೂರು ಜನ ಮೆಡಿಕಲ್ ಫೀಲ್ಡಲ್ಲಿ ರಕ್ತ ನೋಡಿದಾರಲ್ವಾ ಅಂತ ಕೇಳ್ತಾ ಇದ್ರು.
ಹೌದು.
ಹೌದು ಸರ್, ಅಲ್ಲಿ ಹರಿಯೋ ರಕ್ತ ನೋಡಿದ್ವಿ, ಬಟ್ ಇವರುಗಳಲ್ಲಿ ಕುದಿಯೋ ರಕ್ತ ಇದೆ ಅಂತ.
ಹ್ಞೂ.
ಸೊ that means ಇವರಲ್ಲಿ ಏನೋ ಒಂದು ಕುದೀತಾ ಇದೆ, ಬಟ್ ಅದು ಯಾವಾಗ ಆಚೆ ಬರುತ್ತೆ, ಆಚೆ ಬರುತ್ತೆ ಅಲ್ವಾ, ನೋ ಒನ್ ನೋಸ್. ಈ ಕ್ಯಾರೆಕ್ಟರ್ಗಳನ್ನ ನೋಡ್ತಾ ನನಗೇನು ಅನ್ನಿಸ್ತು, ಇವ್ರ ಬಗ್ಗೆ ಏನಾದರೂ ಒಂದು ಹೇಳಬೇಕು ಅಂತ ಒಂದು ತಲೆಗೆ ಬಂತು.
ಓಕೆ.
ಆ್ಯಂಡ್ ಇವ್ರನ್ನ ಆ್ಯಸ್ it is ತೋರಿಸಿದ್ರೆ ಏನಾಗ್ಬೋದು, ಅದು ಅಲ್ಲಿಗೆ ಸೀಮಿತ ಆಗುತ್ತೆ, ಡಾಕ್ಯುಮೆಂಟ್ರಿ ಆಗಿಬಿಡುತ್ತೆ.
ಹೌದು.
ಸಿನಿಮ್ಯಾಟಿಕ್ ಆಗಿ ಹೇಳಬೇಕು, ಆಗಲೇ ಜನಗಳಿಗೆ ಅಪೀಲ್ ಆಗೋದು.
ಹೌದು.
ಆ ಥರ ವೇನಲ್ಲಿ ನೋಡಬೇಕಾದ್ರೆ ನನ್ನ ಲೈಫಲ್ಲಿ ನಡೆದಿರೋ ಕೆಲವು ಘಟನೆಗಳನ್ನ ಇವ್ರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅಂತ ಫಿಕ್ಷನ್ ಆಗಿ ಪ್ಲೇಸ್ ಮಾಡಿ, ರಿಯಲ್ ಪೀಪಲ್ನ ಇಟ್ಟು ಕತೆನ ಫಿಕ್ಷನಲ್ಲಾಗಿ ಹೇಳಕ್ಕೆ ಹೊರಟು ಸಿನಿಮ್ಯಾಟಿಕ್ ವೇನಲ್ಲಿ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ ಸರ್.
ಹ್ಞೂ. ಎಸ್.